ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವದಿ ದಿರವನರಿದು ನಿತ್ಯ ಸುಖಿಯಾದೆ. ನಾಮರೂಪವನಭಿಮಾನಿಸಿಕೊಂಡು ತಾಮಸ ಮತಿಗೊಳಗಾಗಿರಿ ಪ್ರೇಮಾಪ್ತಿ ಭ್ರಾಂತಿ ಎಂಬಿವೆ ನಿನ್ನ ನಿಜಧಾಮವೆಂದೊಸೆದೆಚ್ಚರಿಸಲಾಗಿ ಅಂಥೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥದೊಳಗೆ ಜ್ಞಾನ ಪ್ರತಿಪಾದನ ಸ್ಥಳದೊಳಗೆ ಸದ್ಗುರು ಕರುಣೆಯಿಂದ ನಿತ್ಯ ಸುಖಿಯಾದೆ ಅಂತ ಹೇಳಿ ಒಂದು ಪದ್ಯವನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ನಿತ್ಯ ಸುಖಿ ಆಗೋದು ಕೇವಲ ಸದ್ಗುರುವಿನ ಕರುಣೆಯಿಂದ ಮಾತ್ರ. ಇಷ್ಟು ಮಾತ್ರ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದ್ರಿ. ನಮ್ಮ ತಲೆಯಾಗ ಏನೈತಿ, ನಮ್ಮ ತಂದೆ ತಾಯಿ, ನಮ್ಮ ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಂಪತ್ತು, ಆಸ್ತಿ, ಐಶ್ವರ್ಯ, ಈ ಶರೀರ, ಆಯಸ್ಸು, ಇದರಿಂದ ನಮಗೆ ಸುಖ ಆಗತೈತೆ ಅಂತ ತಿಳಿದೆವು. ಇದರಿಂದ ಶಾಶ್ವತವಾದ ಸುಖ ಆಗೋದಿಲ್ಲ. ಶಾಶ್ವತವಾದಂತಹ ಸುಖ ಬೇಕಪ್ಪ ಅಂದ್ರೆ ಅದು ಕೇವಲ ಗುರು ಕರುಣೆ ಆದಾಗ ಮಾತ್ರ ಆಗತೈತೆ ನೋಡ್ರಿ. ಶ್ರೀ ಗುರುವೇ ನಿಮ್ಮ ಚರಣಾರವಿಂದ ಅದ ಕರುಣದೊಳಗೆ ನನ್ನ ತತ್ವದರಿವನರಿತು, ಅಂದ್ರೆ ನಾನೇ ಪರಮಾತ್ಮನಾದನೆಂಬ ಜ್ಞಾನವನ್ನು ಪಡೆದು ನಾ ಸದಾ ಸುಖಿಯಾದನೆಪ್ಪ ಅಂತ ಹೇಳ್ತಾರವರು. ಹೆಸರು ಆಕಾರವುಳ್ಳವನು ನಾನೇ ಎಂಬ ಅಭಿಮಾನವನ್ನಿಟ್ಟುಕೊಂಡು ಹೀನ ಬುದ್ಧಿಯೊಳಗಾದೆ. ನಿನ್ನ ಪ್ರೇಮಾದಾಸ್ತಿಯ ಭ್ರಾಂತಿ ಎಂಬಿವೆ ನಿನ್ನ ನಿಜಧಾಮವೆಂದು ತಿಳಿ ಹೇಳಿ ಎಚ್ಚರಿಸಲಾಗಿ ಗುರುವೇ ನಿಮ್ಮಯ ಕರುಣದೊಳಗೆಮ್ಮ ತತ್ವಜ್ಞಾನ ವರಿದು ಸದಾ ಸುಖಿಯಾದೆ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣಿಸುವಂತಹ ಈ ವಸ್ತುಗಳಿಂದನ ಸುಖ ಅಂತ ಭ್ರಾಂತಿ ಒಳಗಿದ್ದೆ, ಅಲ್ಲಿಲ್ಲೋ ಸುಖ ನಿನ್ನೊಳಗ ಐತೆ ಅಂಥೇಳಿ ನೀ ತಿಳಿಸಿ ಹೇಳಿದಾಗ ನಾನು ನಿಜವಾಗಿಯೂ ಸುಖಿಯಾದನೆಪ್ಪ ಅಂಥೇಳಿ ಗುರುವಿಗೆ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ದೇಹ, ಕಣ್ಣು, ಮನಸ್ಸು ಎಂಬುವುಗಳೆಲ್ಲವೂ ನಿನ್ನ ದಿವ್ಯ ದೃಷ್ಟಿಗೆ ಕಾಣಬರುವುದರಿಂದ ಎಂದಾದರೂ ನೀನೇ ಪ್ರತಿಬಂಧಕ, ನಿನಗೆ ಪ್ರತಿಬಂಧಕಗಳಾದವೆ, ನೀನು ಅವುಗಳಿಗೆ ಸಾಕ್ಷಿಯಾಗಿದ್ದು ಎಂಬ ಅಂಶವನ್ನು ತಿಳಿಸಲು ನಾನೆಂದೋ ನಿತ್ಯ ಸುಖಿಯಾದನೆಪ್ಪ ಅಂಥೇಳಿ ಮತ್ತೆ ಹೇಳ್ತಾರೆ. ದೇಹ, ಕಣ್ಣು, ಮನಸ್ಸು ಇವ ನಮ್ಮ ಅಂಥೇಳಿ ತಿಳ್ಕೊಂಡಿದ್ದೆ, ಇವು ನೀ ಅಲ್ಲೋ, ಇವುಗಳಿಗೆ ನೀ ಕೇವಲ ಸಾಕ್ಷಿ ಮಾತ್ರ ಅದೀಪ ಅಂತ ನೀ ತಿಳಿಸಿ ಹೇಳಿದಾಗ ನನಗೆ ಇನ್ನೂ ಸುಖ ಆತೆಪ್ಪ. ದೇಹಾದಿಗಳು ಪಂಚಭೌತಿಕ ಲೋಹಕಾಂತವ ಹೊಂದಿಯೂ ಅಚಲವಾದ ಲೋಹದಂತಿರದೆ ಚಲಿಸುತ್ತಿರುವಂತೆ ಸೂಜಿಕಾಂತಿ ಶಿಲೆಯು ಕಬ್ಬಿಣದ ಗುಂಡನ್ನು ತಾನಿದ್ದ ಸ್ಥಳಕ್ಕೆ ಎಳೆದುಕೊಂಡು ಹೇಗೆ ಅಂಟಿಸಿಕೊಳ್ಳುತ್ತದೆಯೋ ಹಾಗೆ ಜೀವಾತ್ಮನ ಸನ್ನಿಧಿಯಿಂದಲೇ ದೇಹಕ್ಕೆ ಚಲನ ಚೇಷ್ಟೆಗಳು ಉಂಟಾಗುತ್ತವೆ ಎಂದು ನೀನು ಸೂಚಿಸಿದ್ದರಿಂದಲೇ ಅದನ್ನರಿತು ಸುಖಿಯಾದೆ ಅಂತ ಹೇಳ್ತಾರೆ. ಭಾಳ ಚಂದ ನಿಜಗುಣ ಶಿವಯೋಗಿಗಳು ಇಲ್ಲಿ ಹೇಳ್ಕೋತ ಬಂದರ. ಪಂಚಮಹಾಭೂತಗಳು ಭೂಮಿ, ಆಕಾಶ, ಅಗ್ನಿ, ವಾಯು, ಜಲ, ಏನು ಪಂಚಭೂತಗಳದಾವ, ಇವುಗಳಿಂದ ಪಂಚೀಕರಣಗೊಂಡು ಉತ್ಪತ್ತಿಯಾದಂಥ ಈ ಶರೀರ ಚಲನದಿಂದ ಐತಿ. ಯಾಕಪ್ಪ ಅಂದ್ರೆ ಅಂತರಂಗದೊಳಗೆ ನೀ ಕುಂತಿ ಹೆಂಗೆ ಕುಂತಿಪ್ಪ ಅಂದ್ರೆ ಸೂಜಿಗಲ್ಲಿರ್ತೈತಲ್ಲ ಲವ್ ಚಿಂಬಕ ಇದ್ದಂಗೆ, ಹೆಂಗೆ ಕಬ್ಬಿಣವನ್ನು ಆಕರ್ಷಣೆ ಮಾಡ್ತೈತಿವ ಹಂಗೆ ನೀ ಒಳಗೆ ಕುಂತಿದ್ದಕ್ಕಾಗಿ ಈ ಶರೀರ ಏನು ಮಾಡಕತ್ತೈತಿಪ್ಪ ಅಂದ್ರೆ ಚಲನವಲನದಿಂದ ತುಂಬೈತಿ. ಶರೀರ ನೀ ಅಲ್ಲ, ಒಳಗಿದ್ದಂತಹ ಆ ಚೈತನ್ಯ ಐತಲ್ಲ ಅದರಿಂದ ಇದು ನಡೆದೈತೆ ಅಂತ ನೀ ತಿಳಿಸಿ ಹೇಳಿದಾಗ ನನಗೆ ಸುಖ ಆಗೈತಪ್ಪ. ಶುದ್ಧವಾದಂತಹ ಸ್ಫಟಿಕವು ಯಾವ ಬಣ್ಣದ ವಸ್ತುವನ್ನೇ ಸೇರಲಿ ಅದೇ ಬಣ್ಣದ್ದೆಂದು ಕಾಣುವ ಹಾಗೆ ನೀನು ಉಪಾಧಿ ಭೇದದಿಂದ ನಾನಾ ಬಗೆಯಾಗಿ ಕಾಣಬಂದರೂ ಪರಿಶುದ್ಧನು ಏಕರೂಪನು ನೀನಾಗಿರುವೆ ಎಂದು ಬೋಧಿಸಲಾಗಿ ಅದನ್ನರಿತುಕೊಂಡವನಾದ ನಾನು ಸುಖಿಯಾದನಯ್ಯ ಅಂತ ಹೇಳ್ತಾರೆ. ಸ್ಫಟಿಕವನ್ನು ಯಾವ ಬಣ್ಣದ ಮೇಲೆ ಇಟ್ಟರೂ ಅದ ಬಣ್ಣದ ಹಂಗೆ ಕಾಣ್ತತಿ, ಆದ್ರೆ ತನ್ನ ನಿಜ ಸ್ವರೂಪವನ್ನು ಕಳ್ಕೊಳ್ಳೋದಿಲ್ಲ. ಹಂಗೆ ನೀ ಬಾಲ್ಯ, ಯೌವನ, ಮುಪ್ಪು, ಗಂಡ, ಹೆಂಡತಿ, ಮಕ್ಕಳು, ಸಂಸಾರ, ವೈರಾಗ್ಯ ಏನು ತಾಳಿದರೂ ಸಹಿತ ನಿನ್ನ ನಿಜ ಸ್ಥಿತಿ ಮಾತ್ರ ಯಾವಾಗಲೂ ಅಖಂಡವಾಗಿರ್ತೈತಿಪ್ಪ ಅಂತ ನೀ ತಿಳಿಸಿ ಹೇಳಿದಾಗ ನಾನು ನಿಜವಾದ ಸುಖಿ ಆದ್ನಪ್ಪ. ಪ್ರಾಣದಲ್ಲಿ ಪ್ರಾಣರೂಪವಾಗಿದ್ದು ತನಗೆ ಸ್ವಲ್ಪವೂ ನ್ಯೂನ್ಯತೆ ಇಲ್ಲದೆ ಪರಿಪೂರ್ಣವಾದ ಅಪರೋಕ್ಷ ಸ್ಥಾನವನ್ನೇರಿಸಿಕೊಂಡಿರುವ ಪರಮಾತ್ಮನನ್ನು ಕೂಡಿ ಉಪದೇಶ ಮಾಡಲಾಗಿ ಅವನನ್ನರಿತುಕೊಂಡ ನಾನು ನಿತ್ಯ ನಿರ್ಮಲ ಸುಖಿಯಾದೆ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಸದ್ಗುರುನಾಥ, ನಿನ್ನ ಕರುಣೆಯಿಂದ, ನಿನ್ನ ಬೋಧನೆಯಿಂದ ಸಾಕ್ಷಾತ್ ಪರಮಾತ್ಮನ ನಾನಂತೇಳಿ ತಿಳಿದು ನಾ ಸುಖಿಯಾದನಪ್ಪ ಅಂಥೇಳಿ ಭಾಳ ಚಂದ ಹೇಳ್ತಾರೆ. ಹಂಗೆ ಗುರುವಿನ ಪೂರ್ಣ ಕರುಣೆಯನ್ನು ಪಡ್ಕೊಂಡು ಜಗತ್ತಿನೊಳಗನ ಶಾಂತಿಯ ಸಾಗರನಾಗಿ, ಜಗತ್ತು ಹಿಂದೆ ಕಂಡಿಲ್ಲ, ಮುಂದೆ ಕಾಣ್ತತಿಲ್ಲ ಗೊತ್ತಿಲ್ಲ, ಅಂಥ ಗುರು ಯಾರಪ್ಪ ಅಂದ್ರೆ ಗುರುನಾಥಾರೂಢ ಮಹಾಸ್ವಾಮಿಗಳು. ಗುರುನಾಥಾರೂಢರನ್ನು ಎಷ್ಟಂತ ಗುಣಗಾನ ಮಾಡೋದಂತ ಅವ್ರನ್ನು ಹೆಂಗಿದ್ರಪ್ಪ ಅಂದ್ರೆ ದೇಹವಿದ್ದಿಲ್ಲದ ವಿದೇಹದ ಸಹಜ ಸ್ಥಿತಿಯಲ್ಲಿರ್ತು ಭಕ್ತರ ನೇಹದಿಂದಲೇ ದೇಹಮತಿಯನ್ನು ಕೆಡಿಸಿ ಎಚ್ಚರಿಸಿ ಬಾಹ್ಯ ದೃಷ್ಟಿಲಿ ಹೇಳ ಕೇಳದೆ ಊಹಿಸುತ್ತ ಕುರು ಹಿಂದೆ ಲಕ್ಷ್ಯವ ಸೋಹಮಸ್ಮಿ ನೀನೇ ನೀನಾಗಿರ್ದೆ ಗುರುನಾಥ ಅಂತೇಳ್ಕ್ಯಾರ. ಬಸವನಗೌಡರು ಭಾಳ ಚಂದ ಹೇಳ್ತಾರೆ ಗುರುನಾಥಾರೂಢರನ್ನ ಕುರಿತು. ದೇಹ ಐತಿ, ಆದರೆ ಈ ದೇಹ ನೀನಾಗಿಲ್ಲ, ಆದ್ರೂ ಸಹಿತ ಸಹಜ ಸ್ಥಿತಿ ಒಳಗದಿ. ಎಲ್ಲಾರಂಗ ಶರೀರ ಐತಿ, ಆದ್ರೆ ಸ್ಥಿತಿನೂ ಸಹಜನ ಐತಿ. ಉಸಿರಾಡ್ತಿ, ಕಣ್ಣು ತೆಗಿತಿ, ಆದ್ರೆ ಕಲ್ಲಾಗಿಬಿಟ್ಟಿದಿ. ಮತ್ತೊಂದು ದೇಹದ ಮತಿ ಅನ್ನೋದನ್ನು, ದೇಹದ ಒಂದು ಆಸೆಯನ್ನು ತೊರೆದು ಹಾಕಿಬಿಟ್ಟಿದಿ. ಹೊರಗೆ ಮಾತಾಡಲಿಲ್ಲ, ಯಾವ ಸೊನ್ನೆ ಸೊನ್ನೆ ಸೂಚನೆಗಳನ್ನು ಮಾಡಲಿಲ್ಲ, ಎಲ್ಲ ಕುರುಹು ಲಕ್ಷಣಗಳನ್ನು ದೂಡಿ ಸಾಕ್ಷಾತ್ ಶಿವನಾಗಿ ಸೋಹಮಸ್ಮಿ ಸ್ವತಃ ನೀನ ಆಗಿಬಿಟ್ಟಿದೀಪ. ಮಂತ್ರನು ನೀನ, ಸತ್ಯನೂ ನೀನ, ದೇವರುನು ನೀನ, ಶಾಂತಿಯೂ ನೀನ ಗುರುನಾಥಾರೂಢ ಅಂಥೇಳಿ ಗುರುನಾಥಾರೂಢರನ್ನು ಭಾಳ ವಿಶೇಷವಾಗಿ ಗುಣಗಾನವನ್ನು ಗೈದರು. ಗುರುನಾಥಾರೂಢಪ್ಪಗಳು ಪೂರ್ವಜನ್ಮದೊಳಗೆ ಹುಲಿಯಾಗಿದ್ದರು. ಸಿದ್ಧಾರೂಢರ ಸಂಪರ್ಕ ಬಂದಿದ್ದರ ಫಲವಾಗಿ ಅವರ ಆಶೀರ್ವಾದದ ಬಲದಿಂದ ಮನುಷ್ಯ ರೂಪವನ್ನು ತಾಳಿ ಭೂಮಿಗೆ ಇಳಿದ್ರು. ಉಜ್ಜನ್ನವರ ಸಿದ್ದಪ್ಪ ಮತ್ತು ಪಾರ್ವತಿವ್ವ ಅನ್ನುವ ಪುಣ್ಯ ದಂಪತಿಗಳ ಗರ್ಭದೊಳಗೆ 1909ರೊಳಗೆ ನಮ್ಮಪ್ಪ ಗುರುನಾಥಾರೂಢ ಜನ್ಮ ತಾಳಿದ. ಅಪ್ಪ ಹುಟ್ಟಿದಾಗಿಂದ ಹಿಡ್ಕೊಂಡು ಸಿದ್ಧಾರೂಢನಲ್ಲಿ ಲೀನವಾಗುವ ಪರ್ಯಂತರ ಆ ಅಪ್ಪನ ಒಂದು ಚರಿತ್ರದೊಳಗೆ ಎಷ್ಟೊಂದು ಕಷ್ಟಗಳು ಬಂದವು. ಎಂಥ ಕಷ್ಟ ಬಂದ್ರೂ ಸಹಿತ ಶಾಂತಿಯ ಪರ್ವತವಾಗಿ ಅಚಲವಾಗಿ ಕುಳಿತಂತಹ ಶಾಂತ ಮೂರ್ತಿಯಾದ ನಮ್ಮಪ್ಪ ಗುರುನಾಥಾರೂಢ. ಗುರುನಾಥಾರೂಢ ಅಪ್ಪ ಹುಟ್ಟಿದ ಕೂಡ್ಲೇನ ಮೂಲ ನಕ್ಷತ್ರದೊಳಗೆ ಹುಟ್ಟಿದ ಅಂಥೇಳಿ ಒಂದು ಗುಡಿ ಕಟ್ಟಿ ಮೇಲೆ ಮಲಗಿಸಿದ್ರಂತ ತಮಗೆ ಹೇಳಿದನ್ನ. ಸಿದ್ಧಾರೂಢರು ಓಡಿ ಬಂದ ಆ ಕೂಸನ್ನು ಎದೆಗೆ ಅಪ್ಪಿಕೊಂಡು ಬಂದೇನಪ್ಪ ಅಂಥೇಳಿ ಕೇಳಿದ್ರಂತ. ನಿನ್ನ ದಾರಿ ಕಾಯಕತ್ತಿದ್ದೆ, ವ್ಯಾಘ್ರ ರೂಪವನ್ನು ಧಾರಣೆ ಮಾಡಿ ಕ್ರೂರ ಸ್ವಭಾವವನ್ನು ಬಿಟ್ಟು ನನ್ನ ಸೇವೆಯನ್ನು ಸಲ್ಲಿಸಿದ್ದಿ, ಅದಕ್ಕಾಗಿ ನನ್ನ ಹತ್ರ ಬರುವಂಥ ಭಾಗ್ಯ ನಿನಗೆ ಸಿಕ್ತು ಅಂಥೇಳಿ ಸಂತೋಷಪಟ್ಟು ಕಬೀರ್ದಾಸರು ಮತ್ತು ಸಿದ್ಧಾರೂಢರು ಮತ್ತು ಉಜ್ಜನ್ನವ್ರ ಮನೆಗೆ ಹೋಗಿ ಅಲ್ಲಿ ಕೊಟ್ಟು ಲಕ್ಷ್ಮಮ್ಮಗೆ ಹೇಳ್ತಾರೆ, ಪಾರ್ವತಿವ್ಗೆ ಹೇಳ್ತಾರೆ, ಭೀಮಣ್ಣನವ್ರಿಗೆ ಹೇಳ್ತಾರೆ, ಸಿದ್ದಪ್ಪಗೆ ಹೇಳ್ತಾರೆ, ನಿಮ್ಮ ಕುಲಕೋಟಿಗಳನ್ನು ಉದ್ಧಾರ ಮಾಡ್ಬೇಕಂತ ಹೇಳಿ, ನಿಮ್ಮ ಈ ಮನೆತನದ ಹೆಸರನ್ನು ಅಜರಾಮರವಾಗಿ ಉಳಿಸ್ಬೇಕಂತ ಹೇಳಿ, ಸೂರ್ಯಚಂದ್ರಾದಿಗಳು ಇರುವವರೆಗೂ ಸಹಿತ ನಿಮ್ಮ ಮನೆತನದ ಹೆಸರು ಉಳಿಬೇಕಾಗಿತ್ತಪ್ಪ. ಅದಕ್ಕಾಗಿ ಭೀಮಣ್ಣ, ಲಕ್ಷ್ಮವ್ವ, ನೀವಿಬ್ಬರು ಏನು ಗುರು ಸೇವೆಯನ್ನು ಭಕ್ತಿಯಿಂದ ಮಾಡಿ ಸದ್ಗುರುನಾಥನನ್ನು ನಿಮ್ಮ ಮಗ ಅಂಥೇಳಿ ಜೋಪಾನ ಮಾಡಿದ್ರಲ್ಲ, ಅದರ ಫಲವಾಗಿನ ನಿಮಗೆ ಈ ಪುಣ್ಯ ಫಲ ಪ್ರಾಪ್ತಿಯಾಗೈತಿ. ಯಾವಾಗ ನಿಮ್ಮ ಮನೆಯೊಳಗೆ ಹುಟ್ಟಿದ ಈ ಪರಮಾತ್ಮ ನಿಮ್ಮವಾಗಿದ್ದ, ಯಾವಾಗ ನೀವು ಒಯ್ದು ಗುಡಿ ಕಟ್ಟಿ ಮ್ಯಾಲೆ ಈ ಪರಮಾತ್ಮನನ್ನು ಮಲಗಿಸಿದ್ರಿ, ಇವ ಪರರವಾದ. ಯಾವಾಗ ಆ ಪರಮಾತ್ಮನನ್ನು ಎತ್ತಿ ನನ್ನ ಎದೆಗೆ ಅಪ್ಪಿಕೊಂಡೆ ಆವಾಗ ನನ್ನವಾದ. ಎಲ್ಲಿಯವರೆಗೆ ನಿಮ್ಮಲ್ಲಿ ಇರ್ತಾನೋ ಇರಲಿ, ಮುಂದೆ ನನ್ನ ಹತ್ರನ ಬಂದು ನನ್ನ ಸ್ವರೂಪನಾಗಿನ ಉಳಿತಾನ ಬಾಯಿವ ಅಂಥೇಳಿ ಸಿದ್ಧಾರೂಢರು ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ಗುರುನಾಥಾರೂಢರನ್ನು 3 ದಿನದ ಕೂಸನ್ನು ಅವ್ರ ಮನೆಯೊಳಗೆ ಕೊಟ್ಟು ಹೋಗಿದ್ರು ಅಂತ ಹೇಳಿಕ್ಯಾರ ನಮಗೂ ಗೊತ್ತಾಗತೈತಿ. ಅಂತಹ ಗುರುನಾಥಾರೂಢರು ಇನ್ನೂ 1.5 ವರ್ಷದ ಕೂಸಿದ್ದಾಗನ ಅವರ ತಾಯಿ ಎಷ್ಟೊಂದು ಪ್ರೀತಿಯಿಂದ ಜೋಪಾನ ಮಾಡ್ತಿದ್ಲು ಪಾರ್ವತಿಯವ್ವ. ಅವಳೂ ಸಹಿತ ದೇಹವನ್ನು ಬಿಟ್ಲು. ಆವಾಗ ಆ ತಾಯಿಯ ಸ್ಥಾನವನ್ನು ಯಾರು ತಗೊಂಡ್ರಪ್ಪ ಅಂದ್ರೆ ಜಗತ್ತಿಗಿನ ತಾಯಿಯಾದಂತಹ ಸಿದ್ಧಾರೂಢ ಮಹಾಸ್ವಾಮಿಗಳು ಗುರುನಾಥಾರೂಢರ ಯೋಗಕ್ಷೇಮವನ್ನು ನೋಡ್ಕೊಳಕತ್ರು ಅಂಥೇಳಿ ನಿಮಗೆಲ್ಲ ಹೇಳ್ಕೋತನ ಬಂದಿದ್ದೇನೆ ನಾನು. ಗುರುನಾಥಾರೂಢರು ಸಣ್ಣವರಿದ್ದಾಗಿಂದನೂ ಸಹಿತ ಶಾಂತ ಸ್ವರೂಪದವ್ರನ್ನ ಇದ್ದರು. ಒಮ್ಮೆಮ್ಮೆ ಕಿಡಿಗೇಡಿತನೂ ಭಾಳ ಮಾಡ್ತಿದ್ರು. ಸಿದ್ಧಾರೂಢರ ಮೇಲೆ ವಿಶೇಷವಾದಂಥ ಅಧಿಕಾರವನ್ನು ಚಲಾಯಿಸ್ತಿದ್ರು ಅವರು. ಅವ್ರ ಬೆನ್ನ ಮೇಲೆ ಹತ್ತಿಕೊಂಡಿರೋದು, ಹೆಗಲ ಮೇಲೆ ಅವ್ರ ಮೀಸಿ ಜಗ್ಗೋದು, ಅವ್ರಿಗೆ ಚೂರೋದು, ಅವ್ರನ್ನ ಕಡಿಯೋದು ಬೆನ್ನ ಹಿಂಗೆ ಮಾಡ್ತಿದ್ರು ಅವರು. ಯಪ್ಪ ಗುರಪ್ಪ ಹೀಗೆಲ್ಲ ಮಾಡ್ತಾನೋ, ನೀವು ಯಾಕೆ ಸುಮ್ಮನೆ ಇರ್ತೀರಿ ಅಂತ ಕೇಳಿದಾಗ, ಎಲ್ಲೋ ಅವ ಹುಲಿ ಇದ್ದಾಗ ಅವಾಗ ನಾ ಏನೇನು ಮಾಡಿದ್ನೋ ಅದನ್ನು ಈಗ ಅವ ನನಗೆ ಮಾಡಕತ್ತಾನ, ಹಿಂದೆ ಮಾಡಿದ್ದನ್ನು ನಾ ಈಗ ಅನುಭವಿಸ್ಬೇಕಾಗಿತ್ತು, ಸುಮ್ಮನೆ ಇರ್ರೋ ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರಂತ. ಅಗದಿ ಸಣ್ಣ ಕೂಸಿದ್ದಾಗ ಮಾರಣಾಂತಿಕ ಬೇನೆ ಬಂದು ಆ ಗುರಪ್ಪ ತೀರ್ಕೊಳ್ತಾನ ಕೂಸ, ಸಣ್ಣ ಹುಡುಗ. ಅದನ್ನು ತಿಳಿದಂತಹ ಸಿದ್ಧಾರೂಢರ ಮಠದಿಂದ ಓಡಿ ಬಂದು ಗುರಪ್ಪನನ್ನು ತಮ್ಮ ತೊಡಿ ಮೇಲೆ ಇಟ್ಕೊಂಡು ತೂಷ್ಣೀಂ ಸ್ಥಿತಿ ಒಳಗೆ ಎಷ್ಟೋ ಹೊತ್ತು ಕುಂತು ಮರಳಿ ಅವಾಗ ಪ್ರಾಣವನ್ನು ಕೊಡ್ತಾರೆ. ಆ ಅಘಟಿತವಾದಂತಹ ಲೀಲೆಯನ್ನು ನೋಡಿದಂತಹ ಕಬೀರದಾಸರು, ಇವ ಕೇವಲ ಗುರಪ್ಪನಲ್ಲ, ಗುರುನಾಥಾರೂಢ ಅಂತ ಹೇಳ್ಕ್ಯಾರ. ಉದ್ಗಾರವನ್ನು ತೆಗೆದು ಸಿದ್ಧಾರೂಢರ ತೊಡಿ ಮೇಲೆ ಗುರುನಾಥಾರೂಢರು ಮಲ್ಕೊಂಡಾರ. ಇಬ್ಬರಿಗೂ ನಮಸ್ಕಾರ ಮಾಡಿ, ನಿಮ್ಮಂತಹ ಪರಮಾತ್ಮ ಸ್ವರೂಪರನ್ನು ಕಂಡಂತಹ ನಾನು ಭಾಗ್ಯವಂತ ಅಂಥೇಳಿ ಕಬೀರದಾಸರು ಉದ್ಗಾರವನ್ನು ತೆಗೆದು ಆನಂದ ಬಾಷ್ಪಗಳನ್ನು ಸುರಿಸಿದ್ರು ಅಂತ ಹೇಳ್ತಾರೆ.
ಹಂಗೆ ಎಷ್ಟೋ ಲೀಲೆಗಳನ್ನು ಗುರುನಾಥಾರೂಢ ಮಹಾಸ್ವಾಮಿಗಳು ಸಿದ್ಧಾರೂಢರು ಕೂಡಿ ಮಾಡ್ಕೋತ ಬಂದರು. ಸಿದ್ಧಾರೂಢರ ಮಹಿಮೆ ಅಂಥದ್ದಂಥೇಳಿ ಪಕ್ಕಾ ಮಾಡ್ಕೊಂಡಾರ ಗುರುನಾಥಾರೂಢರು. ಗುರುನಾಥಾರೂಢ ಎಷ್ಟು ದೊಡ್ಡವ ಅಂಥೇಳಿ ಪಕ್ಕಾ ಮಾಡ್ಕೊಂಡಾರು ಸಿದ್ಧಾರೂಢರು. ಸಿದ್ಧಾರೂಢ ಪೋಳ ದೇಹ ಬಿಡೋ ಸಮಯದೊಳಗೆ ರಾತ್ರಿ 12 ಗಂಟೆಗೆ ಲಕ್ಷ್ಮಮ್ಮಗೆ ಹೇಳ್ತಾರೆ, ಬೆಳಗ್ಗೆ 5 ಗಂಟೆಗೆ ನಾವು ಹೋಗ್ಬೇಕೈತಿವಿ, ಗುರಪ್ಪ ಎಷ್ಟೊತ್ತಿಗೆ ಬರ್ತಾನ ಅಂತ ಕೇಳ್ತಾರವ್ರು. ಆವಾಗ ಯಪ್ಪ, ಬೆಳಗು ಮುಂಜಾನೆ ಮಿರಜ್ದಿಂದ 3ಕ್ಕೆ ಒಂದು ಗಾಡಿ ಬರ್ತಿತ್ತಲ್ಲ, ಅದಕ್ಕೆ ಬರ್ತಾನೇನೋ, ಇಲ್ಲಂದ್ರೆ ನಾಳೆ 12 ಗಂಟೆಗೆ ಒಂದು ಬರ್ತೈತಲ್ಲಪ್ಪ ಮಧ್ಯಾಹ್ನ, ಆ ಗಾಡಿಗೆ ಬರ್ತಾನು ಅಂತ ಲಕ್ಷ್ಮಮ್ಮ ಅಂದಳಕಿ. ಹಂಗೆ ಹೊತ್ತು ಮೀರಿ ಬರಬಾರ್ದು ನೋಡುವ, ದೊಡ್ಡವ್ರ ಕಡೆ ಹೊತ್ತಿಗೆ ಸರಿಯಾಗಿ ಹೋಗಬೇಕು ಬರಬೇಕು ಅಂತ ಸಿದ್ಧಾರೂಢರಂದ್ರು. ಅವಂಗೆ ಹೆಂಗೆ ಗೊತ್ತಾಗ್ಬೇಕಯಪ್ಪ, ಅವ ಸಣ್ಣ ಹುಡುಗ ಅಂತ ಲಕ್ಷ್ಮಮ್ಮ ಅಂದ್ಲು. ಆವಾಗ ಸಿದ್ಧಾರೂಢರು ಎಷ್ಟು ಚಂದ ಒಂದು ಮಾತು ಹೇಳ್ತಾರೆ ನೋಡ್ರಿ. ನೀ ಹೇಳಿದೆಲ್ಲ ರಾತ್ರಿ 3 ಗಂಟೆಗೆ ಗಾಡಿ ಐತೆ ಅಂತ, ಅದಕ್ಕೆ ಅವ ಬಂದ್ರೆ ಅವಂಗ ಎಲ್ಲ ಗೊತ್ತಾಕತಿ, ನೀ ಏನು ಹೇಳೋದು ಬೇಡ, ಅದಕ್ಕೆ ಬರ್ತಾನವ. ಗೊತ್ತಾದ್ರೂ ಗೊತ್ತಾಗದಂಗೆ ಇರೋ ಕಲಾ ಸಾಧಿಸಿದ ಮಹಾತ್ಮವೇ ನಮ್ಮ ಗುರುನಾಥ ಅಂತಂದ್ರಂತ ನೋಡ್ರಿ. ಗೊತ್ತಾದರೂ ಗೊತ್ತಿಲ್ಲದಂಗೆ ಇರೋದೈತಲ್ಲ, ಅದು ಒಂದು ದೊಡ್ಡ ಸಾಧನೆ ಅಂತ ಹೇಳಿದ್ರಂತ. ಆವಾಗ ಸರಿಯಾಗಿ ಏನು 3 ಗಂಟೆಗೆ ರೈಲ್ವೆ ಬರ್ತಿತ್ತು ಮಿರಜ್ದಿಂದ, ಅದೇ ರೈಲ್ವೆಕನ ಗುರುನಾಥಾರೂಢಪ್ಪನವರು ಬಂದರು. ಸಿದ್ಧಾರೂಢರು ತೋಷ್ಣಿಂ ಸ್ಥಿತಿ ಒಳಗೆ ಹೋಗಿದ್ರು. ಆವಾಗ ಗುರು ಬಾರೋ ಗುರು ಬಾರೋ ಅಂತಿದ್ರಂತ ಅವ್ನು ನೋಡಿದ ಕೂಡಲೇ ಸಿದ್ಧಾರೂಢರು. ಆವಾಗ ಗುರು ಬಾರೋ ಅನ್ನುವಂತಹ ಶಬ್ದದೊಳಗೆ ತತ್ವಮಸಿ ಜ್ಞಾನ ಆತಂತ ನೋಡ್ರಿ ಗುರುನಾಥಾರೂಢರಿಗೆ. ಅದೇ ನಾನು ಅನ್ನುವಂಥ ಭಾವ ಮೂಡಿಬಿಟ್ಟಿತು. ಸಿದ್ಧಾರೂಢ ಪೋಳು ಗುರುನಾಥಾರೂಢರಿಗೆ ವಿಭೂತಿಯನ್ನು ಹಚ್ಚಿ ಮೌನವಾಗಿ ಬಿಡಪ್ಪ, ನಾ ಮಾತಾಡಿ ಮಾತಾಡಿ ಕೆಟ್ಟೆ, ನೀ ಮಾತಾಡಬೇಡ ಅಂತ ಬರೀ ಒಂದು ಮಾತು ಹೇಳಿದ್ದಕ್ಕೆ 33 ವರ್ಷ ಗುರುನಾಥಾರೂಢ ಮಹಾಸ್ವಾಮಿಗಳು ಮಾತಾಡಲಿಲ್ಲ.
ಎಂಥ ಕಷ್ಟ ಬಂದ್ರೂ ಹೇಳಲಿಲ್ಲ. ಅವ್ರನ್ನ ಪರೀಕ್ಷೆ ಮಾಡೋನು ಅಂಥೇಳಿ ತಿಳಿದ ಅವರ ಒಂದು ಬೆನ್ನ ಮ್ಯಾಲೊಂದು, ಎದೆ ಮ್ಯಾಲೊಂದು ದೊಡ್ಡ ಚೋಳಿಟ್ಟ ಅರಿವಿ ಸುತ್ತಿಕ್ಯಾರ ಮಂಗಳಾರತಿ ಮಾಡಿದರೂ ಸಹಿತ ಸುಮ್ಮನೆ ಇದ್ದರು. ಮಚ್ಚರ್ದಾನಿ ಕಟ್ಟಿ ರಾತ್ರಿ ಮಲಗಿಸಿದಾಗ ಹೆಂಗೋ ಒಂದು ದೊಡ್ಡದು ಚೋಳು ಗುರುನಾಥಾರೂಢರ ಹಾಸಿಗೆ ಒಳಗೆ ಹೋಗಿ ಅವ್ರ ಕಾಲು ತುಂಬ ಬೆಳತನಕ ಕಚ್ಚಿದ್ರೂ ಸಹಿತ ಅದನ್ನು ಸರಿಸ್ಕೊಂಡಿರ್ಕಿಲ್ಲ, ತೆಗೆದಿರ್ಕಿಲ್ಲ. ಎಂಥವ್ರು ಇರಬಹುದು ಗುರುನಾಥಾರೂಢರಂತ. ಬರೀ ಖಾರಾನ ಕಲಿಸ್ಕ್ಯಾರ ಅದನ್ನು ತಿನ್ನಿಸಿಬಿಟ್ರೆ ಸುಮ್ಮನೆ ಅದನ್ನು ತಿಂದು ಬಿಡ್ತಿದ್ರಂತ. ಬರೀ ಉಪ್ಪನ್ನು ತಿನ್ನಿಸಿಬಿಡ್ತಿದ್ರಂತ. ನೋಡೋನು ಎಷ್ಟು ಶಕ್ತಿ ಐತಿ, ಉಪ್ಪನ್ನು ತಿಂದು ಬಿಡ್ತಿದ್ರಂತ. ಎಷ್ಟು ಆ ಗುರುವಿನ ಒಂದು ಮಾತಿನ ಮ್ಯಾಲ ಗುರಪ್ಪಜ್ಜಗ ವಿಶ್ವಾಸ. ಯಾವಾಗಲೂ ಸಹಿತ ಶಾಂತಿ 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 ಶಾಂತಿಯನ್ನು ಬಿಟ್ಟರೆ ಏನೂ ಇಲ್ಲ. ಅದಕ್ಕೆ ಏನು ಕರೆದ್ರಪ್ಪ ಅಂದ್ರೆ ಶಾಂತಿನ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಗುರುನಾಥಾರೂಢರ ರೂಪದೊಳಗೆ ಭೂಮಿಗೆ ಇಳಿತಂತ. ನನ್ನ ಮಗ್ಗ 6 ವರ್ಷದಿಂದ ಪ್ಯಾನ್ಕ್ರಿಯಾಟೈಟಿಸ್ ಐತಂತ ತಮಗೆ ಹೇಳಿದೆ. ಪಡಬಾರದ ಕಷ್ಟವನ್ನು ಪಡ್ತಿದ್ರು ಸಹಿತ ಎಷ್ಟೋ ಸಾರಿ ಏನೂ ಇಲ್ಲ ಅಂದ್ರೆ ಧಾರವಾಡದಿಂದ 40 ಸಾರಿ ಹೈದರಾಬಾದಕ್ಕೆ ಹೋಗಿ ಅವಾಗ ಉಪಚಾರ ಮಾಡಿಸ್ಕೊಂಡು ಬರ್ತೇನೆ. ಊಟ ಮಾಡೋಂಗಿಲ್ಲ ಸರಿಯಾಗಿ, ಸ್ವಲ್ಪ ಸ್ವಲ್ಪ ಉಣ್ಬೇಕು. ಆ ಸಂಕಟವನ್ನು ಯಾವ ತಂದೆ ತಾಯಿಗಳಿಗೂ ಕೊಡಬಾರ್ದು. ಆದ್ರೆ ಪರಮಾತ್ಮ ನನಗೆ ಕೊಟ್ಟನು. ಒಮ್ಮೊಮ್ಮೆ ದೇವ್ರ ಅದಾನೋ ಇಲ್ಲೋ ಅಂತ ಅನಿಸ್ತೈತಿ. ಆದ್ರೆ ನಮ್ಮಪ್ಪ ಗುರುನಾಥಾರೂಢ, ನಮ್ಮಪ್ಪ ಸಿದ್ಧಾರೂಢ ಯಾವಾಗಲೂ ನನ್ನ ಮ್ಯಾಲೆ ಅದಾರಲ್ಪ. ನನ್ನ ಮೇಲೆ ಅದಾರಂದ್ರೆ ಅವರನ್ನು ನೆನೆಸುವಂತಹ ಒಂದು ಮನಸ್ಸು ನನಗೈತಲ್ಲ, ಅದ ಸಾಕ್ಷಿ. ಅಂಥ ಮಹಾತ್ಮರನ್ನ ಅಷ್ಟು ಕಷ್ಟ ಅನುಭವಿಸಿದಾರ, ನಾ ಯಾಕೆ ಅನುಭವಿಸ್ಬಾರ್ದು? ಅವರನ್ನ ನೆನೆಸುನು. ಏನು ಬರ್ತೈತೆ ಬರಲಿ ಗುರುನಾಥ, ನಿನ್ನ ಕೃಪಾ ಒಂದು ಇರಲಿ ಅಂಥೇಳಿ ಅವನ ಶ್ರೀಚರಣಕ್ಕನ ಬೇಡಿಕೊಂಡು ನನ್ನ ಜೀವನ ಸಾಗಿಸಾಕತ್ತೇನೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತೇನೆ. ಏನಂದ್ರೆ ಜೀವನದೊಳಗೆ ಎಂಥ ಕಷ್ಟ ಬಂದ್ರೂ ಸಹಿತ ಸಿದ್ಧಾರೂಢರನ್ನು, ಗುರುನಾಥಾರೂಢರನ್ನು ಸ್ಮರಿಸುವುದನ್ನು ಒಟ್ಟ ಬಿಡಬೇಡ್ರಿ. ಅವರ ಕೃಪಾ ನಮ್ಮನ್ನು ಎಂತಹ ಕಷ್ಟ ಇದ್ರೂ ಸಹಿತ ಅಲ್ಲಿಂದ ಎತ್ತಿ ಪಾರು ಮಾಡ್ತೈತಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.